ನೋಡಿ, ಇದಕ್ಕಿಂತ ಭಾಗ್ಯ, ಇದಕ್ಕಿಂತ ಪುಣ್ಯ ಇನ್ಯಾವ್ದು ಬೇಕು ಹೇಳಿ? ನಾವು ಎಲ್ಲೆಲ್ಲೋ ಏನೇನೋ ಹುಡುಕೊಂಡು ದೇವಸ್ಥಾನಗಳಿಗೆಲ್ಲ ಹೋಗ್ತೀವಿ, ಆದರೆ ಪ್ರಭು ಶ್ರೀರಾಮಚಂದ್ರ ಓಡಾಡಿದಂತಹ, ಸ್ಪರ್ಶ ಮಾಡಿದಂತಹ, ರಾಮನನ್ನ ನೋಡಿದಂತಹ, ರಾಮನ ನುಡಿ, ನಡೆ, ಮಾತು, ಅಂದಿನ ಯುದ್ಧ ಎಲ್ಲವನ್ನೂ ಸಾಕ್ಷಾತ್ ಕಣ್ಣಾರೆ ಕಂಡು ಪುನೀತವಾದಂತಹ ಈ ವಟವೃಕ್ಷಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಸಾಲದು. ಇದನ್ನ ಸ್ಪರ್ಶನ ಮಾಡೋದ್ರಿಂದ ರಾಮನನ್ನ ಸ್ಪರ್ಶನ ಮಾಡಿದಷ್ಟೇ ಪುಣ್ಯ. ಇದು ಎಷ್ಟು ಲಕ್ಷಾಂತರ ವರ್ಷಗಳ ಮರಗಳು ನೋಡ್ರಿ, ಹೆಂಗ್ ತೊಗಟೆಗಳೆಲ್ಲ ಹೆಂಗೆ ಉದ್ರಿ ಮತ್ತೆ ಶುರುವಾಗಿ ಆ ಬೇರೆಲ್ಲ ಮೇಲ್ಗಡೆ ಹೋಗಿ ಬೇರಿಂದ ಮತ್ತೆ ಅದು ಮರವಾಗಿ ತುಂಬ ತುಂಬ ಖುಷಿ ಆಗ್ತಿದೆ. ನಾನು ಹೇಗೆ ಬಣ್ಣಿಸ್ಬೇಕು, ಹೇಗೆ ವರ್ಣಿಸ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನೀವೊಂದು ಆಲೋಚನೆ ಮಾಡಿ, ತ್ರೇತಾಯುಗದಲ್ಲಿ ಅತ್ಯಂತ ಕಾಡು, ಕಾಡಿನ ಮಧ್ಯದಲ್ಲಿ 5 ವಟವೃಕ್ಷಗಳು, ಅಂದ್ರೆ ರಾಮ ಇದ್ದಂತಹ ಈ ವಟವೃಕ್ಷದ ಸಮೀಪ ಅತ್ಯಂತ ರಾಕ್ಷಸರ ಆವಳಿ ಜಾಸ್ತಿ ಆಗಿತ್ತು, ಅತ್ಯಂತ ಕ್ರೂರ ಮೃಗಗಳ ಜಾಸ್ತಿ ಆಗಿತ್ತು. ಅಂಥ ಸಮಯದಲ್ಲಿ ಏಕಾಂಗಿಯಾಗಿ ರಾಮ ಪತ್ನಿಯನ್ನ ಕರ್ಕೊಂಡು ಲಕ್ಷ್ಮಣ ಸಹಿತ ಈ ಕಾಡಿನಲ್ಲಿದ್ದ ಅಂದ್ರೆ ಅವನ ಧೈರ್ಯ, ಅವನ ಶೌರ್ಯ, ಅವನ ಶಕ್ತಿ ಎಷ್ಟಿತ್ತು ಅಂತ ಆಲೋಚನೆ ಮಾಡಿ. ಅದ್ರ ಜೊತೆಗೆ ಈ ಕಟ್ಟಡಗಳೆಲ್ಲ ಏನ್ ಕಾಣಿಸ್ತಿದೆಯಲ್ಲ, ಇದನ್ನೆಲ್ಲ ಮರ್ತ್ಬಿಟ್ಟು ಇಲ್ಲೆಲ್ಲ ಕಾಡಿತ್ತು ಅನ್ಕೊಳ್ಳಿ. ಎಷ್ಟು ಈ ಗದ್ದಲ ಇದೆ, ಏನೂ ಗದ್ದಲ ಇಲ್ಲದೆ ಬರೀ ಸೈಲೆಂಟ್ ಆಗಿ ವೃಕ್ಷಗಳ, ಪಕ್ಷಿಗಳು, ಮೃಗಗಳ ಸೌಂಡು, ಜಲಪಾತದ ಸೌಂಡು, ನೀರಿನ ಸದ್ದುಗಳು, ಋಷಿಮುನಿಗಳ ತಪಸ್ಸು, ಓಂಕಾರ, ಪೂಜೆ, ಯಜ್ಞ, ತಪಾದಿಗಳನ್ನು ನಡೀತಿದ್ದಂತಹ ಈ ಜಾಗದಲ್ಲಿ ಇವತ್ತು ಅತ್ಯಂತ ಗದ್ದಲ ಶುರುವಾಗಿದೆ. ಈ ಮಂದಿರಗಳು ಈಗೀಗ ಶುರುವಾಗಿರುವಂತಹ ಮಂದಿರ, ಅಂದ್ರೆ ಮಾನವ ನಿರ್ಮಿತ ಮಾಡಿರುವಂತಹ ಮಂದಿರ. ಆದ್ರೆ ಆಗ ರಾಮ ಬಂದಾಗ, ರಾಮ ಇದ್ದಾಗ ಬರೀ ಈ ವೃಕ್ಷ, ಕಾಡು, ಅರಣ್ಯ ಮಾತ್ರ ಇತ್ತು. ಹಾಗಾಗಿ ನನಗೆ ಮಂದಿರಕ್ಕೆ ಹೋಗೋಕ್ಕಿಂತ ಈ ಜಾಗನೇ ಅತ್ಯಂತ ಪವಿತ್ರವಾಗಿ ಕಾಣಿಸ್ತಿದೆ. ಅತ್ಯಂತ ಪವಿತ್ರತೆಯಲ್ಲಿ ಮಿಂದು ಹೇಳ್ತಾ ಇದ್ದೀನಿ. ಹಂಗಂತ ದೇವಸ್ಥಾನ ಪವಿತ್ರ ಇಲ್ಲ ಅಂತ ಹೇಳ್ತಿಲ್ಲ, ದೇವಸ್ಥಾನದಲ್ಲಿ ಆ ಶಕ್ತಿ ಇದೆ. ಅದಕ್ಕಿಂತ ಮೂಲ ಶಕ್ತಿ ಯಾವುದು ಅಂದ್ರೆ ಈ ವೃಕ್ಷಗಳು. ಈ ವೃಕ್ಷವನ್ನ ಮುಟ್ಟುವಂತಹ ಸೌಭಾಗ್ಯ ಯಾರಕ್ಕೆ ಸಿಗುತ್ತೆ ಹೇಳಿ? ರಾಮ ಓಡಾಡಿದಂತಹ ಜಾಗ, ಈ ನೆಲದಲ್ಲೆಲ್ಲ ಶ್ರೀರಾಮ ಓಡಾಡಿದ್ದ. ಈ ರಾಮ ಓಡಾಡಿರುವಂತಹ ಮೃತ್ತಿಕೆಯನ್ನು ಸ್ಪರ್ಶನ ಮಾಡುವಂತಹ ಶಕ್ತಿ, ಎನರ್ಜಿ ಕೊಟ್ಟಂತಹ ದೇವರಿಗೆ ನಾವು ಧನ್ಯವಾದವನ್ನು ಹೇಳ್ದೆ ಇನ್ನೇನ್ ಮಾಡ್ಲಿಕ್ಕಾಗುತ್ತೆ? ಅಟ್ಲೀಸ್ಟ್ ಇಲ್ಲಿಗೆ ಬಂದಲ್ಲ, ರಾಮ ಓಡಾಡಿರುವಂತಹ ಜಾಗದಾದ್ರೂ ನಡೆಯುವಂತಹ ಒಂದು ಬುದ್ಧಿ ಕೊಟ್ನಲ್ಲ ರಾಮ.